ನಮಸ್ಕಾರ, ಪಿಂಕು ಪ್ರೇರಣ ಪಾಕಶಾಲೆಗೆ ಸ್ವಾಗತ. ನಾವು ಇಂದು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕೋದನ್ನು ನೋಡೋಣ. ಮೊದಲಿಗೆ ಬೆಟ್ಟದ ನೆಲ್ಲಿಕಾಯಿಗಳನ್ನ ನೀರಲ್ಲಿ ತೊಳೆದು ಅದನ್ನು ಹೀಗೆ ಚಿಕ್ಕ ಚಿಕ್ಕ ಹೋಳುಗಳಾಗಿ ಕಟ್ ಮಾಡಿ. ಹೀಗೆ ಚಿಕ್ಕ ಚಿಕ್ಕ ಹೋಳುಗಳಾಗಿ ಕಟ್ ಮಾಡಿದ ಬೆಟ್ಟದ ನೆಲ್ಲಿಕಾಯಿನ ಒಂದು ಬಾಟ್ಲಿ, ಅಂದರೆ ನಿಮ್ಮ ಮನೇಲಿ ಗಾಜಿನ ಬಾಟ್ಲಿ ಆದರೂ ಸರಿ, ಇಲ್ಲ ಉಪ್ಪಿನಕಾಯಿ ಜಾಡಿ ಆದರೂ ಸರಿ, ಅದರಲ್ಲಿ ಹಾಕಿ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಇಲ್ಲಿ ತುಪ್ಪದ ಬಾಟ್ಲಿಗೆ ಹಾಕ್ತಾಯಿದ್ದೀನಿ. ಅದರಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಅದ್ರ ಮೇಲೆ ಹಾಕಿ ಬೆಟ್ಟದ ನೆಲ್ಲಿಕಾಯಿಗಳನ್ನು ಬಾಟ್ಲಿಗೆ ತುಂಬಿ ಉಪ್ಪನ್ನು ಹಾಕಿ ಬಾಟ್ಲಿ ಮುಚ್ಚಳನ ಮುಚ್ಚಿ 2 ದಿನ ಹಾಗೆ ಇಡಿ. ನೆಲ್ಲಿಕಾಯಿಗಳಿಗೆ ಉಪ್ಪು ಹಿಡಿಬೇಕು. ಹಾಗಾಗಿ 2 ದಿನ ನೆಲ್ಲಿಕಾಯಿ ಮತ್ತು ಉಪ್ಪನ್ನು ಬಾಟ್ಲಿಗೆ ತುಂಬಿ ಹಾಗೆ ಇಡಬೇಕು. 2 ದಿನ ಆದ ನಂತರ ಅದನ್ನು ಒಂದು ಬಟ್ಲಿಗೆ ಹಾಕಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ತೆಗೆದು ಹೀಗೆ ಇಡಿ. ಒಂದು ಒಗ್ಗರಣೆ ತವಕ್ಕೆ ಸ್ವಲ್ಪ ಮೆಂತ್ಯ ಹಾಕಿ ಹಾಗೆ ಹುರಿರಿ. ನಂತರ ಒಂಚೂರು ಸಾಸಿವೆ ಹಾಕಿ ಅದನ್ನು ಕೂಡ ಹಾಗೆ ಹುರಿರಿ. ನಂತರ ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಕೂಡ ಹಾಗೆ ಹುರಿರಿ. ಹೀಗೆ ಹುರಿದ 3 ಪದಾರ್ಥಗಳನ್ನು ಒಂದು ಮಿಕ್ಸಿ ಜಾರ್ಗಾರು ಹಾಕಿ ಪುಡಿ ಮಾಡಿ ಅಥವಾ ಕುಟ್ಟಣಿಲಾದರೂ ಹೀಗೆ ಕುಟ್ಟಿ ಪುಡಿ ಮಾಡಿ. ಕುಟ್ಟಣಿಲಿ ಈ ರೀತಿ ಪುಡಿ ಮಾಡೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕುಟ್ಟಣಿಲಿ ಕುಟ್ತಾಯಿದ್ದೀನಿ. ಹೀಗೆ ಕುಟ್ಟಿಟ್ಟಂಥ ಪುಡಿನ ಒಂದು ಸೈಡಲ್ಲಿಟ್ಟು ಮೊದಲಿಗೆ ನೆಲ್ಲಿಕಾಯಿಗೆ 2 ಚಮಚ ಅಚ್ಕಾರದ ಪುಡಿನ ಹಾಕಿ ಬೆರೆಸಿ. ಮತ್ತು ನಿಮಗೇನಾದ್ರು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಚಮಚ ಅಚ್ಕಾರದ ಪುಡಿ ಹಾಕಿ ಚೆನ್ನಾಗಿ ಅದನ್ನು ಬೆರೆಸಿ. ಅಚ್ಕಾರದ ಪುಡಿ ಹಾಕಿ ಬೆರೆಸಿದ ನಂತರ ಆಗಲೇ ಪುಡಿ ಮಾಡಿಟ್ಟಂಥ ಪುಡಿನ 1 ಚಮಚ ಹಾಕಿ ಬೆರೆಸಿ. ಹೀಗೆ ಬೆರೆಸಿದ ಮೇಲೆ ಇನ್ನೊಂದು ಚಮಚ ಪುಡಿ ಹಾಕಿ ಅದನ್ನು ಕೂಡ ಎಲ್ಲ ಬೆರೆಸಿ. ಈಗ ಒಂದು ಒಗ್ಗರಣೆ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಬೆಳ್ಳುಳ್ಳಿ, ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಎಲ್ಲವನ್ನು ಆಗಲೇ ಬೆರೆಸಿಟ್ಟಂಥ ನಲ್ಲಿಕಾಯಿಗೆ ಹಾಕಿ ಅದನ್ನು ನೀಟಾಗಿ ಒಂದು ಸಲ ಮಿಶ್ರಣ ಮಾಡಿ. ಯಾವುದೇ ಉಪ್ಪಿನಕಾಯಿಗೆ ಎಣ್ಣೆ ಒಗ್ಗರಣೆ ಹಾಕೋದ್ರಿಂದ ಅದು ಕೆಡೋದಿಲ್ಲ ಮತ್ತು ಹಾಳಾಗೋದಿಲ್ಲ. ಹಾಗಾಗಿ ಇದಕ್ಕೆ ಯಾವುದೇ ನೀರು ಬೀಳದೆ ಇರೋ ಹಾಗೆ ಮತ್ತು ನೀರಿನ ಅಂಶ ಸೇರದೇ ಇರೋ ಹಾಗೆ ನೋಡ್ಕೊಳ್ಳೋದ್ರಿಂದ ಉಪ್ಪಿನಕಾಯಿ ತುಂಬ ದಿನ ಹಾಳಾಗದೇ ಇರೋ ಹಾಗೆ ಇರುತ್ತೆ. ಈ ಉಪ್ಪಿನಕಾಯಿನ ನಿಮ್ಮ ಮನೇಲೂ ಕೂಡ ಒಂದು ಸಲ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.